ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸಮಯ ಬಂದು ಒಂದು ಮೂರು ಗಂಟೆ ಆಗಿದೆ ಮಧ್ಯಾಹ್ನ. ಏನಪ್ಪ ಇವತ್ತು ವ್ಲಾಗ್ ಮಾಡಿರೋ ವಿಷಯ ಅಂತ ಹೇಳಿದ್ರೆ, ಮೊನ್ನೆ ಇತ್ತೀಚೆಗೆ ಒಂದು ವಿಡಿಯೋ ಮಾಡಿದ್ದೆ. ಏನಪ್ಪ ಅಂತ ಹೇಳಿದ್ರೆ, ಈ ರೀತಿಯಾಗಿ ಒಂದು ಡ್ರಮ್ಮಲ್ಲಿ, ಈ ರೀತಿಯಾಗಿ ತೋಟದಲ್ಲಿ ಇಕ್ಕಿರೋ ಒಂದು ಡ್ರಮ್ಮಲ್ಲಿ ಯಾವುದೇ ರೀತಿಯಾಗಿ ನೀರನ್ನ ತುಂಬಿಸಿ ನಾಳೆ ಔಷಧಿನ ಹೊಡಿತೀನಿ ಅಂದ್ಬಿಟ್ಟು ನೀರನ್ನ ತುಂಬಿಸಿ ಯಾವುದೇ ರೀತಿಯಾಗಿ ಹೋಗಬೇಡಿ. ಆ ರೀತಿಯಾಗಿ ಹೋದರೆ ಕಳೆ ಔಷಧಿನ ಮಿಕ್ಸ್ ಮಾಡ್ತಾರೆ ಅಂತ ಆಲ್ಮೋಸ್ಟು ನಿಮಗೆ ನಾನು ಹೇಳಿದ್ದೆ. ಸುಮಾರು ಜನ ನೋಡಿದ್ದೀರಾ, ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿದೆ, ತುಂಬ ಲೈಕ್ಸ್ ಬಂದಿದೆ. ಅದೇ ರೀತಿಯಾಗಿ ಸುಮಾರು ಒಂದು ಕಮೆಂಟ್ಗಳು ಕೂಡ ಬಂದಿದೆ ಆ ಒಂದು ವಿಡಿಯೋಗೆ. ಆ ರೀತಿಯಾಗಿ ಒಂದು ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಆ ಒಂದು ವಿಡಿಯೋಗೆ. ಆ ವಿಡಿಯೋನು ಆ ವಿಡಿಯೋಗೂ ಮತ್ತು ಇವತ್ತಿಗೂ ಏನಪ್ಪ ಸಂಬಂಧ ಅಂದ್ಕೊಂಡಿದ್ದೀರಾ? ಸಂಬಂಧ ಇದೆ ಫ್ರೆಂಡ್ಸ್. ಇದೇ ರೀತಿಯಾಗಿ ನಾನು ಬೆಳಗ್ಗೆ ನಾನೊಬ್ಬ ಯೂಟ್ಯೂಬರ್ ಆದರೂ ಬೇರೆ ಯೂಟ್ಯೂಬರ್ದು ಕೂಡ ವಿಡಿಯೋಗಳನ್ನ ನಾವು ನೋಡ್ತೀವಿ. ಅದೇ ರೀತಿಯಾಗಿ ನೋಡ್ತಾ ನೋಡ್ತಾ ಎಲ್ಲೋ ಈ ಉತ್ತರ ಕರ್ನಾಟಕ ಸೈಡ್ ಆದ ಆ ಥರ ಒಂದು ಕತೆ ಆಗಿರೋದು. ಏನಪ್ಪ ಅಂತ ಹೇಳಿದ್ರೆ, ನಾನು ಕೂಡ ಹೇಳಿದ್ದೆ ನಿಮಗೆ, ಯಾವ ಉತ್ತರದಲ್ಲಿ ಯಾವ ಐತೋ ಅಕ್ಕಪಕ್ಕದಲ್ಲಿ ಹೇಗಿರ್ತಾರೋ ಗೊತ್ತಿಲ್ಲ ರೈತರೆ. ಈ ರೀತಿಯಾಗಿ ನೀವು ನಾಳೆನ ನಾಳೆ ಔಷಧಿನ ಸ್ಪ್ರೇ ಮಾಡಬೇಕು, ನೀರನ್ನ ತುಂಬಿಸಿಕ್ಕೋದು, ಮನೆಗೆ ಹೋಗೋದು, ಮತ್ತೆ ನಾಳೆ ಬಂದು ಔಷಧಿನ ಹೊಡೆಯೋದು, ಆ ಕೆಲಸ ಮಾಡೋಕೆ ಹೋಗ್ಬೇಡ್ರಿ ಅಂತೇಳಿದ್ದೆ. ಆದರೂ ಪಾಪ ಯಾರೋ ಗೊತ್ತಿಲ್ಲ ರೈತರು ಆ ಕೆಲಸ ಆಗಿದೆ. ಏನಪ್ಪ ಅಂತೇಳಿದ್ರೆ, ಅವ್ರು ಬಂದು ಉತ್ತರ ಕರ್ನಾಟಕ ತೋಟದಲ್ಲಿರೋದು ಹತ್ತಿ ಬೆಳೆ. ಹತ್ತಿ ಬೆಳೆ ಹತ್ತಿ ಬೆಳೆಗೆ ಅವ್ರು ನಾಳೆ ಔಷಧಿನ ಸ್ಪ್ರೇ ಮಾಡ್ಬೇಕು ಅಂದ್ಬಿಟ್ಟು ನೀರನ್ನ ತುಂಬಿಸ್ಬಿಟ್ಟು ಹೋಗಿದ್ದಾರೆ. ನೀರನ್ನ ಬಂದು ತುಂಬಿಸ್ಬಿಟ್ಟು ಹೋಗಿದ್ದಾರೆ. ನೀರನ್ನ ತುಂಬಿಸ್ಬಿಟ್ಟು ಹೋಗಿದ್ರೆ ಯಾರೋ ಗೊತ್ತಿಲ್ಲ, ಅಲ್ಕ ನನ್ನ ಮಕ್ಕಳು ಕಿತ್ತೋದು ನನ್ನ ಮಕ್ಕಳು ಅದಕ್ಕೆ ಕಳೆ ಔಷಧಿನ ಮಿಕ್ಸ್ ಮಾಡಿಬಿಟ್ಟು ಹೋಗಿದ್ದಾರೆ ಕಣ್ರಿ. ಯಾರು ಅನ್ನೋದು ಗೊತ್ತಿಲ್ಲ. ನಾನು ಹೇಳೋದು ಸುಳ್ಳಲ್ಲ. ಆ ಒಂದು ವಿಡಿಯೋ ನೋಡಿದಾಗ ಒಂದು ಕ್ಲೀನ್ ಶಾಟು ಕೂಡ ತೋರ್ಸ್ಕೊ ತಗೋ ಎತ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ತೀನಿ, ನೋಡ್ಕೊಂಡು ಬನ್ನಿ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕ್ ಮಾಡಿ. ಓಕೆ, ಆ ಒಂದು ಫೋಟೋ ಹಾಕ್ತೀನಿ, ಅವ್ರ ವಿಡಿಯೋ ಹಾಕೋಕ್ಕಾಗಲ್ಲ, ಅವ್ರ ವಿಡಿಯೋ ಏನಾದರೂ ಹಾಕಿದ್ರೆ ನಮಗೆ ಕಾಪಿ ರೈಟ್ ಸ್ಟ್ರೈಕ್ ಬರುತ್ತೆ, ಅದಕ್ಕೋಸ್ಕರ ಆ ಒಂದು ವಿಡಿಯೋ ಹಾಕೋದಿಲ್ಲ. ಸಿಂಪಲಾಗಿ ಒಂದು ಫೋಟೋ ಹಾಕ್ತೀನಿ, ನೋಡಿ ಬನ್ನಿ. ಓಕೆ, ನೋಡ್ಕೊಂಡು ಬಂದ್ರಲ್ವಾ ಹೇಗಿತ್ತು ಅಂತ. ಅಂದರೆ ಆ ರೈತ ಸುಮಾರು ನಮ್ಮ ನಮ್ಮ ತಂದೆ ಏಜ್ ಆಗಿರ್ಬೋದು ಅವ್ರಿಗೆ, ಪಾಪ ನಾ ಅವ್ರಿಗೆ ನಮ್ಮ ತಂದೆ ಏಜ್ ಆಗಿದೆ, ಅವ್ರಿಗೆ ಬಂದು ಆ ಕೆಲಸ ಮಾಡಿದ್ದಾರೆ, ಯಾರೋ ಗೊತ್ತಿಲ್ಲ ಪಾಪ ಕಿಡಿಗಾಳಿಗಳು ಆ ಒಂದು ಕೆಲಸ ಮಾಡಿದ್ದಾರೆ ಕಣ್ರಿ. ದಯವಿಟ್ಟು ಹೇಳ್ತಾ ಇದ್ದೀನಿ, ಯಾರೆಲ್ಲ ನೋಡ್ತಾ ಇದ್ದೀರಾ ರೈತರು, ಈ ರೀತಿಯಾಗಿ ಒಂದು ಡ್ರಮ್ಮುಗಳಲ್ಲಿ ದಯವಿಟ್ಟು ನೀರನ್ನ ತುಂಬಿಸ್ಬಿಟ್ಟು ಮನೆಗೆ ಹೋಗಿ ಮತ್ತೆ ನಾಳೆ ಬಂದು ಆ ಔಷಧಿನ ಅದ್ರಲ್ಲಿ ಮಿಕ್ಸ್ ಮಾಡಿಕೊಂಡು ಹೊಡೆಯಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ್. ಯಾಕಂತ ಹೇಳಿದ್ರೆ ಯಾರು ಗೊತ್ತು, ಅಕ್ಕಪಕ್ಕದಲ್ಲೇ ಇರ್ತಾರೆ ಕಿಡಿಗೇಡಿಗಳು, ನಮ್ಗೆ ಗೊತ್ತಿಲ್ದಿರನೇ ಇರ್ತಾರೆ, ನಮ್ಮ ಒಳಗಡೆನೇ ಇರ್ತಾರೆ. ಆ ಥರ ಒಂದು ಮನಸ್ಥಿತಿ ಅಂದರೆ ಆ ಥರ ಮನಸ್ಥಿತಿ ಎಲ್ಲರಿಗೂ ಬರೋದಿಲ್ಲ, ಆದರೆ ಕೆಲವೊಬ್ರಿಗೆ ಬಂದಿದೆ. ಈ ಒಂದು ಕಳೆ ಔಷಧಿನ ಕಂಡಿಡ್ದಿದ್ದು ಏನಕ್ಕಪ್ಪ ಅಂತ ಹೇಳಿದ್ರೆ, ಈ ರೀತಿಯಾಗಿ ತೋಟದಲ್ಲಿ ಬೆಳೆದಿರೋ ಒಂದು ಕಳೆನ ನಿರ್ವಹಣೆ ಮಾಡೋದಕ್ಕೆ, ಅದು ಕಸ ಒಣಗೋದಕ್ಕೆ, ಈ ರೀತಿಯಾಗಿ ಒಂದು ಹುಲ್ ಮಾತ್ರ ಒಣಗೋದಕ್ಕೆ ಕಂಡಿಡಿದ್ರು ಔಷಧಿನ. ಓಕೆ, ಔಷಧಿನ ಕಂಡಿಡ್ದಿರೋದೇನೋ ಒಳ್ಳೆ ವಿಷಯನೇ ಅಂತಾನೆ ತಿಳ್ಕೊಳ್ರಿ. ಆದರೆ ಎಲ್ಲರೂ ಕಳೆ ಔಷಧಿಗೆ ಕಳೆಗೆ ಔಷಧಿ ಹೊಡೀರಪ್ಪ ಅಂತ ಹೇಳಿದ್ರೆ ಕೆಲವೊಬ್ರು ಅಪ್ಪನ ಕುಟ್ಟಿರೋ ಯಾವನ ಆ ಕೆಲಸ ಮಾಡಲ್ಲ, ಈ ಅಪ್ಪಂದ್ರು ಕುಟ್ಟಿರ್ತಾರೆ ನೋಡ್ರಿ ಅಂತ ನನ್ನ ಮಕ್ಳು ಆ ಕೆಲಸ ಮಾಡೋದು. ಆ ಅಪ್ಪಂದ್ರು ಕುಟ್ಟಿರೋ ನನ್ನ ಮಕ್ಳು ಬಂದು ಈ ರೀತಿಯಾಗಿ ಒಂದು ಡ್ರಮ್ಮಲ್ಲಿ ಇವಾಗ ಪ್ರತಿಯೊಬ್ಬರು ರೈತರು ಕೂಡ ಅಷ್ಟೇ, ತುಂಬ ಜನ ನಾವು ನೋಡಿದ್ದೀವಿ, ತುಂಬ ನಾವು ನಾನು ಕೂಡ ಆ ಕೆಲಸ ಮಾಡಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ನಾನು ಔಟ್ ನಾಳೆ ಬಂದು ಔಷಧಿನ ಸ್ಪ್ರೇ ಮಾಡಬೇಕಾ, ಹಿಂದಿನ ದಿನ ನಾನು ಏನು ಮಾಡ್ತೀನಿ, ಈ ರೀತಿಯಾಗಿ ಒಂದು ಡ್ರಮ್ಗಳಲ್ಲಿ ನೀರನ್ನ ಮಿಕ್ಸ್ ಮಾಡಿ ಇಕ್ಕಿರ್ತೀನಿ, ನೀರನ್ನ ಇಕ್ಕಿರ್ತೀನಿ ಸಾರಿ ನೀರನ್ನ ಇಟ್ಟಿರ್ತೀನಿ. ಅದಕ್ಕೆ ಯಾರೋ ಗೊತ್ತಿಲ್ಲ, ಅಕ್ಕಪಕ್ಕದಲ್ಲೇ ಇರ್ಬೋದು, ಅಕ್ಕಪಕ್ಕದಲ್ಲೇ ಬರೋದು, ಇನ್ನೇನು ದೂರ ಬರ ಬರ ಪಕ್ಕದೂರವ್ನು ಯಾವನು ಬರೋದಿಲ್ಲ, ಪಕ್ಕದೂರವ್ನು ಯಾವನು ಬರೋದಿಲ್ಲ, ಅಕ್ಕಪಕ್ಕದಲ್ಲೇ ಇಡ್ತಾರೆ. ಆ ಥರ ಒಂದು ಹೇಳ್ತೀನಿ ಕೆಲಸ ಮಾಡೋರು. ಅಕ್ಕಪಕ್ಕದವ್ರು ಏನು ಮಾಡ್ತಾರೆ, ನಾನು ತೋಟದಲ್ಲಿ ಇವಾಗ ಉದಾಹರಣೆಗೆ ತಿಳ್ಕೊಳ್ರಿ, ಏನಪ್ಪ ಅಂತ ಹೇಳಿದ್ರೆ, ನಾನು ಇವಾಗ ಜಸ್ಟ್ ಹಾಗಲಕಾಯಿನ ನಾಟಿ ಮಾಡಿದ್ದೀನಿ, ಜಸ್ಟ್ ಹಾಗಲಕಾಯಿನ ನಾಟಿ ಮಾಡಿದ್ದೀನಿ, ಅದು ನಿಮಗೂ ಕೂಡ ತೋರಿಸಿದ್ದೀನಿ. ಆ ಹಾಗಲಕಾಯಿನ ನಾಟಿ ಮಾಡಿದ್ದೀನಿ. ಒಂದು ವೇಳೆ ನಮ್ಮ ಚಪ್ರ ಎಲ್ಲ ಕವರ್ ಆಗಿ ಇವಾಗ ಆಲ್ರೆಡಿ ಫಸಲು ಬಂದಿದೆ, ಒಳ್ಳೆ ಬೆಲೆ ಇದೆ ಅಂತ ಹೇಳಿದ್ರೆ, ಅಕ್ಕಪಕ್ಕದಲ್ಲಿ ಸ್ವಲ್ಪ ಜನಕ್ಕೆ ಕೆಲವೊಬ್ಬರಿಗೆ ತಿಕಾ ಉರಿ ಹೊಟ್ಟೆ ಉರಿ ಎರಡೂ ಕೂಡ ಬರುತ್ತೆ. ಆ ರೀತಿಯಾಗಿ ಬಂದಾಗ ಅವರು ಅನ್ಕೊಂತಾ ಇರ್ತಾರೆ, ಒಳ್ಳೆ ರೇಟ್ ಇದೆ ಬಡ್ಡಿ ಮಗ ಒಳ್ಳೆ ದುಡ್ಡು ಮಾಡ್ತಾನೆ, ಇವ್ನು ಹೆಂಗಾದ್ರೂ ಮಾಡಿ ನಾನು ಹಾಳು ಮಾಡ್ಬೇಕಲ್ಲ ಅಂತ ಒಂದು ಹೊಟ್ಟೆ ಊರಿಗೆ ಏನು ಮಾಡ್ತಾರೆ, ನೋಡ್ಕೊಂಡಿರ್ತಾರೆ, ಅಬ್ಸರ್ವ್ ಮಾಡ್ತಾರೆ. ಯಾಕಂದ್ರೆ ಪಕ್ಕ ಪಕ್ಕದಲ್ಲಿ ಇರೋರು ಅಬ್ಸರ್ವ್ ಮಾಡ್ದಿರ ಇರ್ತಾರ. ಓಕೆ, ನೀರನ್ನ ತುಂಬಿಸ್ತಾ ಇದ್ದಾನೆ, ನಾಳೆ ಔಷಧಿನ ಸ್ಪ್ರೇ ಮಾಡ್ಬೋದು, ಔಷಧಿನ ಬಂದು ಸ್ಪ್ರೇ ಮಾಡ್ಬೋದು. ಅದಕ್ಕೆ ಏನು ಮಾಡೋಣ, ನಾನು ತಾಯಿಗೆ ಲಾಡಿ ಬಿಚ್ಚೋ ಕೆಲಸ ಮಾಡೋಣ ಅಂದ್ಬಿಟ್ಟು ಇದ್ರಲ್ಲಿ ಬಂದು ರೋವಂಡಪ್ಪು, ಗ್ರೇಸಿಲ್ಲು ಯಾವುದೋ ಒಂದು ಎತ್ಕೊಂಬಂದು ಉಯ್ತಾನೆ, ಯಾವುದೋ ಒಂದು ಎತ್ಕೊಂಬಂದು ಉಯ್ತಾನೆ. ಹಾಗೆ ಗೊತ್ತಿಲ್ದಿರೋರು ಕೇಳ್ಬೋದು, ಅಲ್ಲ ಗುರು ಆ ಔಷಧಿನ ಮಿಕ್ಸ್ ಮಾಡಿದ್ರೆ ನಿಮ್ಗೆ ಗೊತ್ತಾಗಲ್ವಂತ. ಗೊತ್ತಾಗೋದೇ ಇಲ್ಲ. ಯಾಕಂತ ಹೇಳಿದ್ರೆ ಅದಕ್ಕೆ ಯಾವುದೇ ರೀತಿಯಾಗಿ ಒಂದು ಬಣ್ಣ ಇಲ್ಲ, ಒಂದು ಸ್ಮೆಲ್ ಇಲ್ಲ, ರುಚಿ ಇದೆಯೋ ಇಲ್ಲ ಗೊತ್ತಿಲ್ಲ. ಇವತ್ತಿಗೂ ನಾನು ಬಾಯಲ್ಲಿ ಹಾಕೊಂಡು ನೋಡಿಲ್ಲ, ಇವತ್ತಿಗೂ ಬಾಯಲ್ಲಿ ಹಾಕೊಂಡು ನೋಡಿಲ್ಲ. ಯಾಕಂದರೆ ಅಲ್ಲುಗಳೇ ನನಗೆ ಉದ್ರೋಗ್ಬಿಟ್ರೆ ಕಷ್ಟ. ಆಮೇಲೆ ಈ ಕಳೆ ಔಷಧಿನೇ ಈ ರೀತಿಯಾಗಿ ಒಣಗೋಗ್ಬಿಡುತ್ತೆ. ನಾವು ಬಾಯಲ್ಲೇ ನಾನು ಹಾಕೊಂಡ್ರೆ ಅಲ್ಲೇ ನಾನು ಉದ್ರೋಗ್ಬಿಟ್ರೆ ಗಾಚಾರ ಅಂದ್ಬಿಟ್ಟು ಇವತ್ತಿಗೂ ಕೂಡ ನಾನು ಟೇಸ್ಟ್ ಮಾಡಿಲ್ಲ. ಯಾಕಂತ ಹೇಳಿದ್ರೆ ನಮ್ಮ ತೋಟದಲ್ಲಿ ಹಾಕೋ ಬೇಸಾಯ ಪ್ರತಿಯೊಂದು ಯಾವ್ದಾನ ಹೊಸ್ದಾಗಿ ಬಂದಿದೆ ಅಂತ ಹೇಳಿದ್ರೆ ಸುಮ್ಮನೆ ನಾಲ್ಕಲ್ಲಿ ಇಟ್ಟು ಟೇಸ್ಟ್ ಮಾಡ್ತೀರಿ, ಯಾವ ರೀತಿಯಾಗಿದೆ ಟೇಸ್ಟು ಅಂತ. ಅದು ನಿಮ್ಮ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಆದರೆ ಕಳೆ ಔಷಧಿನ ಯಾವತ್ತೂ ನನ್ನ ಬಾಯಲ್ಲಿ ಬಿಟ್ಕೊಂಡಿಲ್ಲ. ಏನಂದರೆ ಈ ರೀತಿಯಾಗಿ ಒಂದು ಹೊಟ್ಟೆ ಹೊಟ್ಟೆ ಊರಿಗೆ ಈ ಥರ ಒಂದು ಕೆಲಸ ಮಾಡ್ತಾರೆ. ದಯವಿಟ್ಟು ಎಲ್ಲ ರೈತರು ಎಚ್ಚೆತ್ಕೊಳ್ರಿ, ಯಾರು ಈ ರೀತಿಯಾಗಿ ಮೊದಲೇ ನೀರನ್ನ ತುಂಬ್ಸಕ್ಕೆ ಹೋಗಬೇಡಿ. ನೀನೇನು ಕಪ್ಪ ತುಂಬಿಸಿಕ್ಕಿದ್ಯಾ ಅಂತ ನೀವು ಕೇಳ್ಬೋದು. ನಾನೇನು ಕಪ್ಪ ತುಂಬಿಸಿದ್ದೀನಿ ಅಂತ ಹೇಳಿದ್ರೆ, ತೋಟದಲ್ಲಿ ಕೆಲಸ ಮಾಡಿಕೊಂಡು ಊಟಕ್ಕೆ ಊಟ ಊಟ ಮಾಡಕ್ಕೆ ಕೂತ್ಕೊಂಡಾಗ ಕೈಗಳು ತೊಳೆಯಕ, ಕಾಲುಗಳು ತೊಳೆಯಕ, ಮುಖ ತೊಳೆಯಕ ಈ ರೀತಿಯಾಗಿ ಒಂದು ನೀರನ್ನ ನಾನು ತುಂಬಿಸ್ ಮಡಗಿದ್ದೇನೆ ಹೊರತು ಯಾವುದೇ ರೀತಿಯಾಗಿ ನಾನು ಔಷಧಿ ಹೊಡಿಬೇಕಂದ್ರೆ ಫ್ರೆಶ್ ಆಗಿರೋ ನೀರನ್ನೇ ತಗೊಂಡು ಬಂದು ಫ್ರೆಶ್ ಆಗಿ ಹಿಡ್ದು ನೀರನ್ನ ಅವತ್ತು ಔಷಧಿನ ನಾನು ಸ್ಪ್ರೇ ಮಾಡ್ತೀನಿ. ಯಾಕಂತ ಹೇಳಿದ್ರೆ, ಯಾಕೆ ಈ ವಿಡಿಯೋ ನಾನು ಮಾಡಿದ್ದೀನಿ ಅಂತ ಹೇಳಿದ್ರೆ, ಇವತ್ತು ಆ ರೈತನಿಗಾಗಿರ್ಬೋದು ಅಲ್ವಾ, ಎಲ್ಲೋ ಇರೋದು ಅವರು ನಮ್ಗೆ ಗೊತ್ತಿಲ್ಲ. ಆ ವಿಡಿಯೋ ನಾನು ನೋಡಿದಾಗ ಆ ರೈತ ಯಾವ ರೀತಿಯಾಗಿ ಅಳ್ತಾ ಇದ್ದ ಅಂದರೆ, ಆ ರೈತನೂ ಕೂಡ ಒಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾನೆ, ಪ್ರ ಯಾರ ರೈತರು ಕೂಡ ಈ ರೀತಿಯಾಗಿ ನೀರನ್ನ ತುಂಬಿಸ್ ಮಾಡಬೇಡಿ, ಫ್ರೆಶ್ ಆಗಿ ಹಿಡ್ಕೊಂಡು ಔಷಧಿನ ಸ್ಪ್ರೇ ಮಾಡ್ರಿ ಅಂತ ಹೇಳಿದ್ದಾರೆ. ಯಾರಿಗ್ ಗೊತ್ತು, ಹಾ ಅಕ್ಕಪಕ್ಕದಲ್ಲೇ ಇರ್ಬೋದು ದುಶ್ಮನಗಳು ಅಲ್ವಾ? ಹೊಟ್ಟೆ ಉರಿ ಜನಗಳು ಎಲ್ಲಿಂದೆಲ್ಲೋ ಇರ್ತಾರೆ. ಅದಕ್ಕೋಸ್ಕರ ನಮ್ಮ ಒಂದು ಹುಷಾರಿಗೆ ನಾವಿರ್ಬೇಕು. ಇವತ್ತು ಆ ರೈತನ್ಗಾಗಿದೆ, ನಾಳೆ ದಿನ ನನ್ಗಾಗ್ಬೋದು, ನಾಳಿದ್ದು ನಿಮ್ಗಾಗ್ಬೋದು. ಅದಕ್ಕೆ ಹೇಳ್ತಾ ಇರೋದು, ಎಲ್ಲ ರೈತರು ಎಚ್ಚೆತ್ಕೊಳ್ರಿ, ದಯವಿಟ್ಟು ಈ ಥರ ಒಂದು ನೀರುಗಳನ್ನ ತುಂಬ್ಸಕ್ ಹೋಗ್ಬೇಡಿ. ದಯವಿಟ್ಟು ಹೇಳ್ತೀನಿ, ಈ ಥರ ನೀರನ್ನ ತುಂಬ್ಸಕ್ ಹೋಗ್ಬೇಡಿ. ಪಾಪ ರೈತ ಹತ್ಕೊಂಡು ಎಷ್ಟು ದುಃಖ ಹೇಳ್ತಾನೆ ಅಂದ್ರೆ, ಪಾಪ ಯಾರಿಗ್ ಗೊತ್ತು. ನಮ್ಮ ಕಡೆ ಹತ್ತಿ ಬೆಳೆ ಬೆಳೆಯೋದಿಲ್ಲ, ನಮ್ಮ ಕಡೆ ಹತ್ತಿ ಬೆಳೆ ಬೆಳೆಯೋದಿಲ್ಲ. ಸುಮಾರು ಒಂದು ಮೂರು ಹೆಕ್ಟರ್ ಬೈಲು ಅಂತ ಪಾಪ. ಅದಕ್ಕೆ ಎಷ್ಟು ಬಂಡವಾಳ ಬಿದ್ದಿದೆಯೋ, ಆ ಬಂಡವಾಳ ಹಾಕೋದಕ್ಕೆ ಅವನೆಲ್ಲಿ ಸಾಲ ಮಾಡ್ಕೊಂಬಂದಿದ್ದಾನೋ, ಎಂಡ್ರು ಮಕ್ಳದ್ದು ಒಡವೆಗಳು ಎತ್ಕೊಂಡೋಗಿ ಕುದ್ಬೇಕು ಅವನ ಪಾಪ. ಯಾರಿಗೆ ಗೊತ್ತು? ಯಾರಿಗೂ ಗೊತ್ತಿಲ್ಲ ನಮಗೆ ಅಲ್ವಾ? ಆ ಥರ ಮಾಡೋದ್ರಿಂದ ಅವ್ರಿಗೆ ಏನು ಸಿಗುತ್ತೆ? ಅವ್ರಿಗೆ ಏನಂದ್ರೆ ಏನು ಲಾಭ ಇಲ್ಲ. ಇವನ್ಗೆ ಮೋಸ ಮಾಡಿರ್ಬೋದು, ದೇವ್ರು ಒಂದಲ್ಲ ಒಂದಿನ ಅವ್ರಿಗೆ ಕಣ್ಣೆತ್ ನೋಡೇ ನೋಡ್ತಾನೆ. ಆದ್ರೆ ಆ ಕೆಲಸ ಮಾಡಿದಾರಲ್ವಾ, ಅಂದ್ರೆ ಕಳೆ ಔಷಧಿ ಏನು ಉಯ್ದಿದ್ದಾರೆ, ಅವ್ರು ಯಾವತ್ತಿಗೂ ಕೂಡ ಉದ್ಧಾರ ಆಗೋದಿಲ್ಲ ಕಣ್ರಿ. ಕಣ್ ತಪ್ಪಿಸಿ ಇವಾಗ ನೋಡಿ, ನಂದೇ ಉದಾಹರಣೆ ತಿಳ್ಕೊಳ್ರಿ. ನಾನೇನಾರು ನಾನು ರಾತ್ರಿ ನೀರು ತುಂಬಿಸ್ಬಿಟ್ಟು ಹೋಗಿದ್ದೀನಿ, ಕತ್ಲಾಗ್ ಬರ್ಬೋದು, ಉಯ್ಬೋದು, ಹೋಗ್ಬೋದು, ನನ್ ಕಣ್ ತಪ್ಪಿಸ್ಬೋದು. ಆದ್ರೆ ಮೇಲೆ ಒಬ್ಬ ಕೂತಿದ್ದಾನೆ ಯಜಮಾನ, ಅವ್ನ್ ಕಣ್ ತಪ್ಸಕ್ ಯಾವ ಕೈಯಿಂದನೂ ಕೂಡ ಸಾಧ್ಯ ಇಲ್ಲ. ಲಾಸ್ಟ್ಗೆ ತಿನ್ನೋದಕ್ಕೆ ಊಟ ಕೂಡ ಸಿಗೋದಿಲ್ಲ ಆ ಒಂದು ಏಳ್ ತಿನ್ನೋ ಕೆಲಸ ಮಾಡ್ಬಿಟ್ರೆ ಅಲ್ವಾ? ಆ ಥರ ಕೆಲಸ ಮಾಡಿದ್ದಾರೆ. ಯಾರಿಗ್ ಗೊತ್ತು? ನಿಮ್ಮ ಹುಷಾರಾಗಿ ನೀವಿರ್ರಿ. ಔಷಧಿನ ಸ್ಪ್ರೇ ಮಾಡ್ಬೇಕಾ, ಅವತ್ತೇ ನೀರನ್ನ ತುಂಬಿಸ್ ಮಾಡ್ಗ್ರಿ, ಹೊಡೀರಿ. ಅವತ್ತೇ ನೀರನ್ನ ಹಿಡ್ಕೊಳ್ರಿ, ಫ್ರೆಶ್ ಆಗಿರೋ ನೀರನ್ನ ಬೋರ್ವೆಲ್ಲಿಂದ ಫ್ರೆಶ್ ಆಗಿ ನೀರು ಹಿಡ್ಕೊಳ್ರಿ, ಔಷಧಿನ ಸ್ಪ್ರೇ ಮಾಡ್ರಿ. ದಯವಿಟ್ಟು ಈ ಥರ ಸ್ಟಾಕ್ ಮಾಡ್ಕೋಕ್ ಹೋಗ್ಬೇಡಿ, ಒಡೆ ಹಾಕೋಬೇಡ್ರಿ. ಯಾರಿಗ್ ಗೊತ್ತು, ಹೊಟ್ಟೆ ಉರಿ ಜನಗಳು ಎಲ್ಲಿಂದೆಲ್ಲೋ ಇರ್ತಾರೆ. ನಮ್ಮೂರಲ್ಲೂ ಈ ಥರ ಕತೆ ಕತೆಗಳು ನಡೆದಿದ್ದಾವೆ, ಆದರೆ ಈ ಥರ ನಡೆದಿಲ್ಲ. ಏನಂತ ಹೇಳಿದ್ರೆ, ಒಂದು ಬೆಳೆ ಬೆಳೆದಿದ್ದಾರೆ ಚಪ್ಪರ್ ಬದನೆಕಾಯಿ. ಚಪ್ಪರ್ ಬದನೆಕಾಯಿ ಬೆಳೆಯೋದಕ್ಕೆ ನಮ್ಮೂರು ಸಿಕ್ಕಾಪಟ್ಟೆ ಫೇಮಸ್ಸು ಕಣ್ರಿ. ಮೆಡ್ರಾಸಲ್ಲೂ ಕೂಡ ಚೆನ್ನೈಯಲ್ಲೂ ಕೂಡ ನಮ್ಮೂರು ಹೆಸರುವಾಸಿ. ಅಂಥದ್ರಲ್ಲಿ ಅಷ್ಟು ಚೆನ್ನಾಗಿ ಬೆಳಿತೀರಿ. ನಾವು ನಾವು ನಮ್ಮ ಕಡೆ ಬಂದು ಚಪ್ಪರ್ ಬದನೆಕಾಯಿ ಅಷ್ಟು ಚೆನ್ನಾಗಿ ಬೆಳಿತೀವಿ, ಅಷ್ಟು ಚೆನ್ನಾಗಿ ಬೆಳಿತೀವಿ. ಅಷ್ಟು ಚೆನ್ನಾಗಿ ಬೆಳೆದು ಇನ್ನೇನು ಫಸಲು ಬಂದೈತೆ, ಪೂರ್ತಿ ಕಾಯಿ ನಿಂತೈತೆ ತೋಟದಲ್ಲಿ. ಆಗ ಈ ಥರ ಒಂದು ಔಷಧಿ ಹೊಡೆಯೋ ಕೆಲಸ ಮಾಡಲಿಲ್ಲ ಅವರು. ಯಾಕಂತ ಹೇಳಿದ್ರೆ ಚಪ್ಪರ ಬದನೆಕಾಯಿಗೆ ಯಾರು ಕೂಡ ಔಷಧಿನ ಸ್ಪ್ರೇ ಮಾಡೋದಿಲ್ಲ, ಯಾರು ಕೂಡ ಔಷಧಿನ ಸ್ಪ್ರೇ ಮಾಡೋದಿಲ್ಲ. ಅದೇನಿದ್ರು ಝೀರೋ ಪರ್ಸೆಂಟ್ ಔಷಧಿ ಔಷಧಿ ಬಂದು ಝೀರೋ ಪರ್ಸೆಂಟ್ ಅದ್ರದ್ದು. ಅದಕ್ಕೆ ಏನು ಮಾಡಿದ್ದಾರೆ, ಕುಡುಗೋಲು ಎತ್ಕೊಂಡು ಬುಡಗಳನ್ನೇ ಕತ್ತರಿಸ್ ಹಾಕಿದ್ದಾರೆ. ಆ ಥರ ಒಂದು ಏಳ್ ತಿನ್ನೋ ಕೆಲಸಗಳು ಕೂಡ ಮಾಡಿದ್ದಾರೆ. ಆ ಥರ ಮಾಡಿದ್ರೆ ಬಹುಶಃ ಅವ್ರಿಗೆ ಏನು ಸಿಗುತ್ತೆ? ಏನಾದರೂ ದುಶ್ಮನಿ ಇತ್ತು ಅವ್ರ ಮೇಲೆ, ಹೋಗಿ ನಿಂತ್ಕೊಳ್ಬೇಕು ತಾಕತ್ತಾಗಿ. ಅವ್ನ್ಗೆ ಅಷ್ಟು ಕೆಪಾಸಿಟಿ ಆಗಿದ್ರೆ ಹೋಗಿ ನಿಂತ್ಕೋಬೇಕು. ದೊಣ್ಣೆನೋ ಮಚ್ಚೋ ಲಾಂಗೋ ಏನೋ ಒಂದು ಎತ್ಕೊಂಡು ಹೊಡೆದಾಡಿ ಸ್ಟೇಷನಲ್ಲಿ ಹೋಗಿ ಕುತ್ಕೊಬೇಕು, ಜೈಲಾಗ ಹೋಗಿ ಕಂಬಿ ಎಣಿಸ್ಬೇಕು. ಅದು ತಾಕತ್ತು, ಅದು ಗಂಡಸ್ತನ. ಅದನ್ನ ಬಿಟ್ಬಿಟ್ಟು ಕಳೆ ಔಷಧಿನ ಮಿಕ್ಸ್ ಮಾಡೋದು, ಬೆಳೆನೋಗಿ ಕೊಯ್ದಾಕೋದು, ಈ ಥರ ಮಾಡಿದ್ರೆ ಲಾಸ್ಟಲ್ಲಿ ತಿನ್ನೋ ಊಟಕ್ಕೂ ಯಾರಿಗೂ ಕೂಡ ಸಿಗೋದಿಲ್ಲ ಕಣ್ರಿ ಆ ಥರ ಕೆಲಸ ಮಾಡಿದ್ರೆ ಅಲ್ವಾ? ಆ ಆ ರೈತ ಎಷ್ಟು ನೋವು ಅನುಭವಿಸ್ತಾನೆ, ಅವ್ನು ನೆಮ್ಮದಿಯಾಗಿ ನಿದ್ದೆ ಹೋಗಿರಲ್ಲ.
ಅದರಲ್ಲೂ ಏನಂತ ಹೇಳಿದ್ರೆ, ಇವಾಗ ಹೇಳಿದ್ನಲ್ಲ ಹತ್ತಿ ಬೆಳೆಗೆ ಕಳೆ ಔಷಧಿ ಮಿಕ್ಸ್ ಮಾಡಿದಾರಂತ, ಅದರಲ್ಲೂ ಏನಂತ ಹೇಳಿದ್ರೆ ಗ್ರೇಸಿಲ್ ಮಿಕ್ಸ್ ಮಾಡಿದಾನ ಅವನು, ರೌಂಡ್ ಅಪ್ ಮಿಕ್ಸ್ ಮಾಡಿಲ್ಲ. ರೌಂಡ್ ಅಪ್ ಮಿಕ್ಸ್ ಮಾಡಿದ್ರೆ ಸುಮಾರು ಮೂರು ದಿನ ನಾಲ್ಕು ದಿನಕ್ಕೆ ನಮಗೆ ಆ ರಿಸಲ್ಟ್ ಗೊತ್ತಾಗೋದು, ಔಷಧಿ ಯಾರೋ ಮಿಕ್ಸ್ ಮಾಡಿದ್ದಾರೆ ಅಂತ. ಅವನೇನು ಮಾಡಿದಾನೆ, ಗ್ರೇಸಿಲ್ ಮಿಕ್ಸ್ ಮಾಡಿದಾನೆ. ಗ್ರೇಸಿಲ್ ಮಿಕ್ಸ್ ಮಾಡಿ ಸಾಕ್ನೆ ಸಂಜೆ ಅಷ್ಟೊತ್ತಿಗೆ ಎಲ್ಲ ಈ ರೀತಿಯಾಗಿ ಬರ್ನಾಗೋಗ್ಬಿಡುತ್ತೆ, ಸುಳಿಗಳೆಲ್ಲ ಬಾಡ್ಕೊಬಿಡುತ್ತೆ. ಸುಳಿಗಳೆಲ್ಲ ಬಾಡ್ಕೊಂಡು ಬರ್ನಾಗ್ತಾ ಬರುತ್ತೆ. ಸಂಜೆ ಅಷ್ಟೊತ್ತಿಗೆ ನಾವು ಬೆಳಗ್ಗೆ ಏನಾನ ಔಷಧಿನ ಸ್ಪ್ರೇ ಮಾಡಿದರೆ, ಗ್ರೇಸಿಲ್ ಅನ್ನೋ ಔಷಧಿನ ನಾವು ಸ್ಪ್ರೇ ಮಾಡಿದ್ರೆ ಸಂಜೆ ಅಷ್ಟೊತ್ತಿಗೆ ಈ ಈ ರೀತಿಯಾಗಿ ಆಗ್ಬಿಡುತ್ತೆ. ನಾನು ಕೂಡ ಕಳೆ ಔಷಧಿ ಹೊಡೆದಿದ್ದೀನಿ, ಅಂದರೆ ಓಡಾಡೋ ಒಂದು ದಾರಿನಲ್ಲಿ ಹುಲ್ ಬೆಳ್ಕೊಂಡಿತ್ತು, ಅದಕ್ಕೋಸ್ಕರ ಈ ರೀತಿಯಾಗಿ ನಾನು ಕಳೆ ಔಷಧಿನ ಹೊಡೆದೆ ಈ ರೀತಿಯಾಗಿ ಆಗ್ಬಿಡುತ್ತೆ ಒಂದೇ ಒಂದು ದಿನಕ್ಕೆ. ಆದರೆ ರೌಂಡ್ ಅಪ್ ಅನ್ನೋದು ಸುಮಾರು ಅದು ಏಳು ದಿನ ಎಂಟು ದಿನಕ್ಕೆ ಒಣಗೋದು, ಅದು ಸಂಪೂರ್ಣವಾಗಿ ಒಂದೇ ದಿನಕ್ಕೆ ಒಣಗೋದಿಲ್ಲ. ಅದು ಯಾವ ಯಾವ ರೀತಿಯಾಗಿ ಅಂದ್ರೆ ಒಣಗೋದು, ಫಸ್ಟ್ನೇ ದಿನ ಹೊಡೆದಾಗ ಏನು ಕೂಡ ಗೊತ್ತಾಗಲ್ಲ. ಇದೇ ರೀತಿಯಾಗಿ ಹಚ್ಚಿಗಿರುತ್ತೆ. ಈ ಹಚ್ಚಿಗೆ ಏನಿದೆ ಹುಲ್ ಕಾಣಿಸ್ತಾ ಇದೆ ನಿಮಗೆ ನಮ್ಮ ಕನಕಾಂಬ್ರ ತೋಟದಲ್ಲಿ, ಅದೇ ರೀತಿಯಾಗಿ ಒಂದು ಹಚ್ಚು ಕಾಣಿಸುತ್ತೆ. ಎರಡನೇ ದಿನನೂ ಅದೇ ರೀತಿಯಾಗಿ ಅದೇ ರೀತಿಯಾಗಿರುತ್ತೆ. ಮೂರನೇ ದಿನಕ್ಕೆ ಲೈಟಾಗಿ ಬಾಡುತ್ತೆ, ನಾಲ್ಕನೇ ದಿನಕ್ಕೆ ಇನ್ನೂ ಬಾಡುತ್ತೆ, ಐದನೇ ದಿನಕ್ಕೆ ಸ್ವಲ್ಪ ಒಣಗುತ್ತೆ, ಆರನೇ ದಿನಕ್ಕೆ ಇನ್ನೂ ಸ್ವಲ್ಪ ಒಣಗುತ್ತೆ, ಏಳನೇ ದಿನಕ್ಕೆ ಕಂಪ್ಲೀಟಾಗಿ ಒಣಗೋಗ್ಬಿಡುತ್ತೆ. ಈ ರೀತಿಯಾಗಿ ಒಂದು ವಾರ ಟೈಮ್ ತಗೊಳುತ್ತೆ ಈ ರೌಂಡ್ ಅಪ್ ಅನ್ನೋ ಒಂದು ಒಂದು ಔಷಧಿ. ಆದರೆ ಅವನ ಪುಣ್ಯಾತ್ಮ ಈ ಗ್ರೇಸಿಲ್ ಹೊಡೆದಿದ್ದಾನೆ ಕಣ್ರಿ. ನಾನು ಹೊಡೆದ್ನಲ್ವ ಗ್ರೇಸಿಲ್, ಅದೇ ಹೊಡೆದಿದ್ದಾನೆ ಪಾಪ. ಸಾಯಂಕಾಲ ಅಷ್ಟಕ್ಕೆ ಇಡೀ ತೋಟ ಎಲ್ಲ ಉಷ್ಟ್ ಆ ರೀತಿಯಾಗಿ ಆಗುತ್ತೆ. ದಯವಿಟ್ಟು ಯಾರೆಲ್ಲ ನೋಡ್ತಾ ಇದ್ದೀರಾ ರೈತರು, ಎಚ್ಚೆತ್ಕೊಳ್ರಿ. ಈ ರೀತಿಯಾಗಿ ಡ್ರಮ್ಮಲ್ಲಿ ನೀರು ತುಂಬ್ಸಕ್ ಹೋಗ್ಬೇಡ್ರಿ. ಯಾಕಂತ ಹೇಳಿದ್ರೆ ಒಂದು ಬೆಳೆ ಬೆಳಿಬೇಕಂದ್ರೆ ಎಷ್ಟು ಕಷ್ಟ ಇದೆ ಅಂತ ನನಗೂ ಕೂಡ ಗೊತ್ತು. ಯಾಕಂದ್ರೆ ನಾನು ಕೂಡ ಒಬ್ಬ ರೈತ ಕಣ್ರಿ. ಅದಕ್ಕೋಸ್ಕರ ಆ ರೈತನಿಗಾಗಿರೋ ಒಂದು ಅನ್ಯಾಯ ಮತ್ತೆ ಯಾರಿಗೂ ಆಗೋದು ಬೇಡ. ಅದಕ್ಕೋಸ್ಕರ ಮತ್ತೆ ಈ ವಿಡಿಯೋನ ನಾನು ಮಾಡಿದ್ದು, ಅದಕ್ಕೆ ನಾನು ಮತ್ತೆ ಈ ವಿಡಿಯೋನ ಮಾಡಿದ್ದು. ದಯವಿಟ್ಟು ಯಾರೆಲ್ಲ ನೋಡಿದ್ದೀರಾ, ನೀವು ರೈತರಾಗಿದ್ರೆ ಇದು ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ. ನೀವು ರೈತರಲ್ಲ, ನಾವು ಸಿಟಿನಲ್ಲಿದ್ದೀವಿ, ನಾವು ದೊಡ್ಡ ಕೆಲಸ ಮಾಡ್ತಾ ಇಲ್ವಾ ಅಂತೇಳಿ ಅಂತ ನಿಮ್ಗೆ ಆ ಥರ ಏನಾದರೂ ಇದ್ದರೆ ಒಂದು ವೇಳೆ ನೀವು ನಿಮ್ಮ ಫ್ರೆಂಡ್ ಸರ್ಕಲ್ ಏನು ಏನಿದ್ದಾರೆ ಆ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಫ್ರೆಂಡ್ಸ್ ಆಗಿರ್ಬೋದು, ಯಾರಿಗಾದ್ರೂ ಕೂಡ ನಮ್ಮ ಒಂದು ವಿಡಿಯೋನ ವಾಟ್ಸಪ್ಪಲ್ಲಿ ಶೇರ್ ಮಾಡಿರಿ. ಆ ರೈತರೆಲ್ಲ ಎಚ್ಚೆತ್ಕೊಳ್ರಿ. ದಯವಿಟ್ಟು ಈ ಥರ ಒಂದು ಈ ಥರ ಒಂದು ಡ್ರಮ್ಮಲ್ಲಿ ಯಾರು ಕೂಡ ನೀರು ತುಂಬ್ಸಕ್ಕೆ ಹೋಗಬೇಡಿ. ಯಾರಿಗೆ ಗೊತ್ತು ಯಾವ ಊತದಲ್ಲಿ ಯಾವ ಹೋಯ್ತೋ, ಪಕ್ಕದಲ್ಲಿರೋನೇ ಬೆರೆಸ್ಬೋದು, ಇಲ್ಲ ಇನ್ನೊಬ್ಬನೇ ಬಂದು ಬೆರೆಸ್ಬೋದು. ಅದಕ್ಕೋಸ್ಕರ ದಯವಿಟ್ಟು ಇದರಿಂದ ಎಚ್ಚೆತ್ಕೊಳ್ರಿ. ಓಕೆ, ಹೀಗೆ ಹೇಳ್ತಾ ನಮ್ಮ ರೈತರಿಗೆ ಈ ಈ ರೀತಿಯಾಗಿ ಒಂದು ಮಾಹಿತಿ ಕೊಡಬೇಕಾಗಿತ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಯಾಕಂತ ಹೇಳಿದ್ರೆ ಆ ವಿಡಿಯೋ ನಾನು ನೋಡಿದಾಗ ಆ ರೈತ ಅಳೋದು ನನಗೆ ಒಂಥರ ಹೊಟ್ಟೆ ಉರ್ದೋಯ್ತು ನನಗೆ. ಯಾಕಂತ ಹೇಳಿದ್ರೆ ಸುಮಾರು ಮೂರು ಎಕರೆ ಬೈಲು ಕಣ್ರಿ, ಹತ್ತಿ ಬೆಳೆ ಬೆಳೆಯೋದಕ್ಕೆ ಎಷ್ಟು ಬಂಡವಾಳ ಬೇಕಾಗುತ್ತೋ ನನಗಂತೂ ಗೊತ್ತಿಲ್ಲ. ತರಕಾರಿ ಅಂತ ಹೇಳಿದ್ರೆ ಇಷ್ಟು ಹೆಕ್ಟಾರ್ ಅಂತ ಹೇಳಿದ್ರೆ ಓ ಇಷ್ಟೇ ದುಡ್ಡು ಬೇಕಾಗುತ್ತೆ ಅಂತ ನಮ್ಗೆ ಅಂದಾಜು ಗೊತ್ತಾಗ್ಬಿಡುತ್ತೆ, ನಾವು ಹೇಳ್ತೀವಿ. ಯಾಕಂತ ಹೇಳಿದ್ರೆ ನಾವು ತರಕಾರಿ ಬೆಳೆಯೋ ರೈತರು, ಆದರೆ ಹತ್ತಿ ಬೆಳೆಯೋ ರೈತರು ನಾವಲ್ಲ, ಅದಕ್ಕೆ ಎಷ್ಟು ಬಂಡವಾಳ ಬಿದ್ದಿದೆಯೋ ಗೊತ್ತಿಲ್ಲ. ಆ ಥರ ಒಂದು ಔಷಧಿ ಮಿಕ್ಸ್ ಮಾಡಿದ್ರು. ಇವತ್ತು ಬೆಳೆ ಹೋಯ್ತು ಆ ರೈತಂದು, ಮತ್ತೆ ಅವನು ಬೆಳೆ ಇಕ್ಕಕ್ಕೆ ದುಡ್ಡಾಯ್ತು ಇಲ್ವೋ ಗೊತ್ತಿಲ್ಲ. ಬೆಳೆ ಇಕ್ಕಿದ್ರು ಅದು ಬರೋದಿಷ್ಟು ದಿನ ಆಗುತ್ತೆ ಅಲ್ವಾ? ಅಲ್ಲಿವರೆಗೂ ಹೊಟ್ಟೆಗೆ ಅನ್ನ ತಿನ್ಬೇಕಾ ಮಣ್ಣು ತಿನ್ಬೇಕಾ ಆ ರೈತ ಪಾಪ.
ಅದಕ್ಕೋಸ್ಕರ ಎಲ್ಲರಿಗೂ ಈ ರೈ- ಎಲ್ಲ ರೈತರಿಗೂ ಈ ವಿಡಿಯೋನ ಶೇರ್ ಮಾಡಿ. ನೀವು ನೋಡೋದಲ್ದಿರ ಇನ್ನೊಬ್ರು ರೈತರು ನೋಡಲಿ, ಸಪೋರ್ಟ್ ಮಾಡಿ. ಓಕೆ, ಈ ವಿಡಿಯೋ ಈ ಒಂದು ಮಾಹಿತಿ ಏನಾದರೂ ನಿಮಗೆ ಒಂದು ವೇಳೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ಈ ಒಂದು ಮಾಹಿತಿ ಎಷ್ಟು ಜನಕ್ಕೆ ಇಷ್ಟ ಆಗಿದೆ ಅಂತ ನನಗೂ ಕೂಡ ಗೊತ್ತಾಗುತ್ತೆ ನೀವು ಮಾಡೋ ಒಂದು ಲೈಕಿಂದ. ನೀವು ಲೈಕ್ ಮಾಡಿದಷ್ಟು ನಮಗೆ ಇಷ್ಟು ಜನಕ್ಕೆ ಗೊತ್ತಾಗಿದೆ ಅಂತ ಈ ರೀತಿಯಾಗಿ ಇನ್ಫಾರ್ಮೇಷನ್ ವೀಡಿಯೋಗಳನ್ನ ಮತ್ತೆ ಪದೇ ಪದೇ ಮಾಡಾಕ್ತಾ ಇರ್ತೀವಿ, ಬೇರೆ ಬೇರೆದೆಲ್ಲ ಮಾಡಾಕ್ತಾ ಇರ್ತೀವಿ. ಅದನ್ನೆಲ್ಲ ನೋಡಿ ಸಪೋರ್ಟ್ ಮಾಡಿ ಕೇಳ ಸಪೋರ್ಟ್ ಮಾಡೋಕ್ಕೆ ನಾನು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಈಗ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ, ಟೇಕ್ ಕೇರ್. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರು ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾತ್ರ ಮರಿಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಕೊಂಡು ಬರ್ತೇನೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ, ಟೇಕ್ ಕೇರ್, ಬೈ ಫ್ರೆಂಡ್ಸ್.